ಮ್ಯಾಟ್ರಿಮೋನಿಯಲ್ಲಿ ಪ್ರೊಫೈಲ್ ಹಾಕಿ ವಂಚಿಸ್ತಾ ಇದ್ದ ವ್ಯಕ್ತಿಯ ಬಂಧನ ಆಗಿದೆ. ಮ್ಯಾಟ್ರಿಮೋನಿಯಲ್ಲಿ ಈ ರೀತಿ ಘಟನೆಗಳು ನಡೀತಾನೆ ಇರುತ್ತೆ. ಫೇಕ್ ಪ್ರೊಫೈಲ್ ಹಾಕಿ ವಂಚಿಸ್ತಾ ಇದ್ದ ವ್ಯಕ್ತಿಯ ಬಂಧನ ಆಗಿದೆ. ಆರೋಪಿ ದೀಪಕ್ ಎಂಬಾತನನ್ನ ಬಂಧಿಸಿದ್ದಾರೆ ಪೊಲೀಸರು. JP Nagar ಪೊಲೀಸರು ವರ ಹುಡುಕುವವರನ್ನೇ ಟಾರ್ಗೆಟ್ ಮಾಡಿ ಈತ ವಂಚಿಸ್ತಾ ಇರ್ತಾನೆ ದೀಪಕ್. ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾದಂತಹ ಸಂಬಂಧಕ್ಕೆ ಗ್ಯಾರಂಟಿ ಅಂತೂ ಇರೋದಿಲ್ಲ. ಮ್ಯಾಟ್ರಿಮೋನಿಯಲ್ಲಿ ವರಾನ್ವೇಷಣೆಯನ್ನ ಮಾಡ್ತಾ ಇದ್ದಂತ 41 ವರ್ಷದ ಮಹಿಳೆ, ಆಕೆಗೆ ಈತ ದೋಖಾ ಮಾಡಿದ್ದಾನೆ. JP Nagar ದ ಮಹಿಳೆಗೆ ಮ್ಯಾಟ್ರಿಮೋನಿ ಆಪ್ನಲ್ಲಿ ದೀಪಕ್ ಪರಿಚಯ ಆಗುತ್ತೆ. ನಂತರ ಆಕೆಗೆ ಮೋಸ ಮಾಡಿದ್ದಾನೆ. 30,000 ಹಣ ಪಡೆದು ದೀಪಕ್ ಮೋಸ ಮಾಡಿದ್ದಾನೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮಧುರೈ ನಿವಾಸಿ, ಬ್ಯಾಂಕ್ ಉದ್ಯೋಗಿ, ಮದುವೆ ಆಗ್ತೀನಿ ಅಂತ ಕೂಡ ಹೇಳಿದ್ನಂತೆ. JP Nagar ದ ಮಹಿಳೆಗೆ ಸುಳ್ಳು ಹೇಳಿ 30,000ವನ್ನ ಪಡ್ಕೊಂಡಿರ್ತಾನೆ. ಇನ್ನು ದೀಪಕ್ಗೆ 30,000 ಹಣವನ್ನ ಹಾಕಿದಂತ Bengaluru ಇನ ಸಂತ್ರಸ್ತೆ ಇದೀಗ ಠಾಣೆ ಮೆಟ್ಟಿಲೇರ್ತಿದ್ದಾರೆ. ಬ್ಯಾಂಕ್ ಸಿಮ್ನಲ್ಲಿ ಮಾತನಾಡೋದಕ್ಕಾಗಲ್ಲ ಅಂತ ಹೇಳ್ಕೊಂಡಿದ್ದಂತೆ. ಇನ್ನು ನಿನ್ನ ಹೆಸರಲ್ಲಿ ಸಿಮ್ ಖರೀದಿಸ್ಕೊಡು ಅಂತ ಮಹಿಳೆಗೆ ಹೇಳಿದಂತೆ. ನಾ ಕಳಿಸ್ತುವೆ ಆಫೀಸ್ ಬಾಯ್ಗೆ ಸಿಮ್ ಕಾರ್ಡ್ ಕೊಡು ಅಂತ ಕೂಡ ಹೇಳಿದಂತೆ. ತನ್ನ ಹೆಸರಿನಲ್ಲೇ ಸಿಮ್ ಒಂದನ್ನ ಖರೀದಿಸುತ್ತಾನೆ ದೀಪಕ್. ಅದನ್ನ ಮಹಿಳೆ ಕೂಡ ಕೊಟ್ಟಿ ಇನ್ನು ವಂಚನೆಯ
ಸತೀಶ್ ಶೂನ್ಯ ಬಂಡವಾಳ ಕೃಷಿಯಿಂದ ಎಕರೆಗೆ 14 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅರಿವಾದ ಮೇಲೆ ಮಹಿಳೆ ಇದೀಗ ಆತನನ್ನ ಬ್ಲಾಕ್ ಕೂಡ ಮಾಡಿದ್ದಾಳೆ, ಸಿಮ್ ಬ್ಲಾಕ್ ಮಾಡಿಸಿದ್ದಾಳೆ. ಈಗಾಗಲೇ ದೂರನ್ನ ಕೂಡ ಸಂತ್ರಸ್ತೆ ಕೊಟ್ಟಿದ್ದಾಳೆ. ಆರೋಪಿ ದೀಪಕ್ ಇದೇ ರೀತಿ ಹಲವು ಮಹಿಳೆಯರಿಗೆ ವಂಚಿಸಿದ್ದಾನೆ ಅಂತ ಕೂಡ ಹೇಳಲಾಗ್ತಾ ಇದೆ. JP Nagar Police ಠಾಣೆಯಲ್ಲಿ ದೀಪಕ್ ವಿರುದ್ಧ ಇದೀಗ ಪ್ರಕರಣ ದಾಖಲಾಗಿದ್ದು, ಆರೋಪಿ ದೀಪಕ್ನನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸಲಿದ್ದಾರೆ ಪೊಲೀಸರು. ಗನ್ ಇಟ್ಕೊಂಡು ಓಡಾಡ್ತಾ ಇದ್ದವರಿಗೆ ನೆಲಮಂಗಲ ಪೊಲೀಸರು ಇದೀಗ ಬಿಸಿ ಮುಟ್ಟಿಸಿದ್ದಾರೆ. ಸಾರ್ವಜನಿಕ ಪ್ರದೇಶಗಳಲ್ಲಿ ಗನ್ ಇಟ್ಕೊಂಡು ಆಯುಧಗಳನ್ನ ಇಟ್ಕೊಂಡು ಓಡಾಡ್ತಾ ಇದ್ದವರಿಗೆ ನೆಲಮಂಗಲ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. ಲೈಸೆನ್ಸ್ ನಿಯಮ ಉಲ್ಲಂಘನೆ ಆಗ್ತಾ ಇದೆ. ಎಪಿ ರತನ್ Police ವಶಕ್ಕೆ ಪಡ್ಕೊಂಡಿದ್ದಾರೆ. ಕೊಡಗು ಜಿಲ್ಲೆಯ ಕಾರ್ಗುಂದ್ ಗ್ರಾಮದ ರತನ್ ಇದೀಗ ಖಾಕಿ ವಶಕ್ಕೆ ಪಡೆಯಲಾಗಿದೆ. ಲೈಸೆನ್ಸ್ ನಿಯಮವನ್ನ ಉಲ್ಲಂಘಿಸಿ ಗನ್ ಇಟ್ಕೊಂಡಿದ್ದಂತ ಎಪಿ ರತನ್ Bengaluru ಇನಿಂದ ಕೊಡಗಿಗೆ ತೆರಳ್ತಾ ಇದ್ದಾಗ ಗನ್ನನ್ನ ಖಾಕಿ ವಶಕ್ಕೆ ಪಡ್ಕೊಂಡಿದ್ದಾರೆ. ಎಸ್ಎಸ್ಟಿ ಅಧಿಕಾರಿ ತಿಲಕ್ ಕುಮಾರ್ ಹೆಗ್ಡೆ ನೇತೃತ್ವದಲ್ಲಿ ತಪಾಸಣೆ ಕೂಡ ನಡೀತಾ ಇತ್ತು. ಕಲಂ 30 ಆರ್ಮ್ ಆಕ್ಟ್ 188 IPC ರೀತಿಯ ಕೇಸ್ಗಳು ಕೂಡ ಇಲ್ಲಿ ದಾಖಲಾಗಿದೆ. ಇನ್ನು ಈತ ಲೈಸೆನ್ಸ್ ಇದ್ರೂ ಕೂಡ, ಅಂದ್ರೆ ಲೈಸೆನ್ಸ್ ಇದ್ರೂ ಕೂಡ ನಿಯಮ ಉಲ್ಲಂಘನೆಯನ್ನ ಮಾಡಿ ಈತ ಸಾರ್ವಜನಿಕ ಪ್ರದೇಶಗಳಲ್ಲಿ ಗನ್ನನ್ನ ಇಟ್ಕೊಂಡು ಓಡಾಡ್ತಿರ್ತಾನೆ. ಹಾಗಾಗಿ ಈತನನ್ನ ಈಗ ಲಾಕ್ ಕೂಡ ಮಾಡಿದ್ದಾರೆ, ಗನ್ನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ಕೊಡಗು ಜಿಲ್ಲೆಯ ಕಾರ್ಗುಂದ್ ಗ್ರಾಮದ ರಥನ್ ಇದೀಗ ಹಾಕಿ ವಶಕ್ಕೆ ಪಡ್ಕೊಂಡಿದೆ. ಲೈಸೆನ್ಸ್ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾನೆ ಈತ. ಗನ್ ಇಟ್ಕೊಂಡು ಎಲ್ಲಂದ್ರಲ್ಲಿ ಸುತ್ತಾಡ್ತಿರ್ತಾನೆ ರತನ್. Bengaluru ಇನಿಂದ ಕೊಡಗಿಗೆ ತೆರಳ್ತಾ ಇದ್ದಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಗನ್ ಕೂಡ ಕಾಣಿಸಿದೆ. ತಕ್ಷಣವೇ ಅದನ್ನ ಖಾಕಿ ವಶಕ್ಕೆ ಪಡ್ಕೊಂಡಿದೆ. ಎಸ್ಎಸ್ಟಿ ಅಧಿಕಾರಿ ತಿಲಕ್ ಕುಮಾರ್ ಹೆಗಡೆ ನೇತೃತ್ವದಲ್ಲಿ ತಪಾಸಣೆಯನ್ನ ಮಾಡಲಾಗಿದ್ದು, ಕಲಂ ನಂಬರ್ 30 ಆರ್ಮ್ ಆಕ್ಟ್ ಅಡಿ 188 IPC ರೀತಿಯ ಕೇಸ್ಗಳು ಕೂಡ ಈತನ ಮೇಲೆ ದಾಖಲಾಗಿದೆ. ಗನ್ ಅನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.